ಎಲ್ರಿಗೂ ನಮಸ್ಕಾರ, ರೈತ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಚನ್ನರಾಯಪಟ್ಟಣ ಸಂತೆಗೆ ಬಂದಿದ್ದೀನಿ. Channarayapatna ಸಂತೆ. ಅಣ್ಣ, ನಿಮ್ಮ ಹೆಸರು?
ಅಣ್ಣ ಸತೀಶ್ ಅಂತ.
ಯಾವ ಊರಣ್ಣ?
ಅಣ್ಣ ನಮ್ದು ಹೊಳೆಸ್ಪುರ ದೊಡ್ಡಕಡ್ಲೂರು.
ಇನ್ನ ಇದಾವ ಅಣ್ಣ ಮರಿಗಳು?
ಹಾ, ಮೂರಲ್ಲ ಇನ್ನು ನಾಲ್ಕೈದು ಅಣ್ಣ.
ಇನ್ನು ನಾಲ್ಕೈದವೆ. ಏನ್ ಬೆಲೆ ಏನ್ ಹೇಳ್ತಿದ್ದೆ ಅಣ್ಣ?
ಅಣ್ಣ ಇವು ಇಪ್ಪತ್ತ ಐದುವರೆ, ಇವು ಮೂವತ್ತೈದು ಸಾವಿರ, ಇದು ಏಳುವರೆ.
ಹಾ ಹಾ, ಇದು ಏಳುವರೆ.
ಹಾ
ಇನ್ನೂ ಇದಾವಲ್ಲ?
ಹಾ, ಮನೇಲಿ ಅವ್ ಇನ್ನೂ ಹಾಕೊಳ್ಳೋಣ. ನಾವು ತಗೊಂಡ ಇಲ್ಲಿ ಬೆಟ್ಟಪುರದಲ್ಲಿ ಮಾರೋದು.
ಹಾ, ಬೆಟ್ಟದಪುರ.
ಬೆಟ್ಟಪುರ. ಹಾ, ಪಿರಿಯಾಪಟ್ಟಣ ಬೆಟ್ಟಪುರ.
ಫೋನ್ ನಂಬರ್ ಏನಾರ ಕೊಡ್ತೀರಾ?
Seven zero two six
phone number ಹೇಳಿ.
seven zero two six nine one six nine one nine.
ಹಾ ಹಾ, Okay ಅಣ್ಣ. ಫೋನ್ ಮಾಡ್ತಾರೆ, ಫೋನ್ ಮಾಡ್ತಾರಣ್ಣ.
ಇಲ್ಲಣ್ಣ ಅವೆಲ್ಲ. ಹಾ ಸರಿ ಆಯ್ತು.
ನಿಮ್ಮ ಹೆಸರು?
ಹಾ, ಸುರೇಶ್ ಅಂತ, ದೊಡ್ಡ ಕಡೂರ್ತ ಮಲ್ಲಳ್ಳಿ.
ಯಾವೂರು? ಹೌದಾ? ಏನು ಹೇಳ್ತಿದ್ರ ಬೆಲೆ ಮರಿದು?
ಅಣ್ಣ ಯಾವ ಸಿಂಗಲ ಎಂಟೂವರೆ ಎಂಟೂವರೆ ಹೇಳ್ತಿದ್ವಿ.
ಹಾಂ, ಒಂದೊಂದು ಮರಿ ಸಿಂಗಲ್. ಎಲ್ಲ ಗಂಡ ಹೆಣ್ಣ ವಾತ?
ಎಲ್ಲ ಗಂಡು ಅಣ್ಣ.
ಎಲ್ಲ ವಾತದ ಮರಿಗಳಾ?
ವಾತ ವಾತ.
ಎಷ್ಟು ಬರ್ಬೋದು ವೆಯ್ಟು?
ರೇಟ್ ಅಣ್ಣ ಇದು ಇಪ್ಪತ್ತು ಇಪ್ಪತ್ತು ಕೆಜಿ ಬರ್ತದೆ, ಇಪ್ಪತ್ತೆರಡು ಕೆಜಿ.
ಇಪ್ಪತ್ತು ಕೆ ಜಿ ವೆಯ್ಟು. ಹ್ಞೂ, Channarayapatna ಸಂತೆ.
ಡಿವೈಡ್ರ್ ಎಲ್ಲಿ ಮರಿ? ಚಂದ್ರಪಟ್ಟಣ ಸಂತೆ.
ಓಕೆ ಅಣ್ಣ. Channarayapatna ಸಂತೆ.
ಮಹೇಶ್ ಬರ್ತಾನೆ, ಗೌಡ್ ಬರ್ತಾನೆ ಅವನು.
ಅಣ್ಣ, ನಿಮ್ಮವ ಇವು?
ಹಾ ಮಚ್ಚ, ಇಲ್ಲ ಇಲ್ಲ ಇಲ್ಲಿ.
ಎಷ್ಟು ಬಂದೆ ಬಂದೆ. ಎಷ್ಟು ಅಣ್ಣ ಬೆಲೆ ಮರಿಗಳ್ದು? ಆರೂವರೆ. ಏ, ಆರೂವರೆ ಸಾವಿರ ಪರವಾಗಿಲ್ಲ ಅಣ್ಣ ಬೆಲೆ. ಎಲ್ಲ ಗಂಡು ಮರಿಗಳ ವಾತ? ಎಷ್ಟು ತಿಂಗಳು ಮರಿಗಳಿವ? ಎಷ್ಟು ತಿಂಗಳು ಮರಿ?
ಎಲ್ಲ ಮೂರು ಮೂರು ತಿಂಗಳು ಬರೀ.
ಮೂರ್ನಾಲ್ಕು ತಿಂಗಳು ಮರಿ, ಆರೂವರೆ. ಅಣ್ಣ, ನಿಮ್ಮ ಹೆಸರು?
ಲೋಕೇಶ್. ಲೋಕೇಶ್ ಮುತ್ತನಹಳ್ಳಿ.
ಲೋಕೇಶ್. ಯಾವೂರು? ಹೌದಾ? ಏನ್ ಹೇಳ್ತಿದ್ರ ಮರಿ ಬೆಲೆ? ಏಳುವರೆ ಒಂದೊಂದು ಮರಿ. ಎಲ್ಲ ಸಾಕಾಣಿಕೆ ಮರಿಗಳಲ್ವಾ? ಅಣ್ಣ, ನಿಮ್ಮ ಯಾವ?
ಎಲ್ಲ ಹತ್ತುವರೆ ಸಾವಿರದ ವ್ಯಾಪಾರದ ಇವೆಲ್ಲ ಎಲ್ಲ ಹತ್ತುವರೆ, ಒಂಬತ್ತುವರೆ, ಎಂಟು ಸಾವಿರ.
ಎಲ್ಲ ಹತ್ತುವರೆನಾ? ಅಣ್ಣ, ನಿಮ್ಮ ಹೆಸರು ಹೇಳಿ.
ಪ್ರದೀಪ್ ಅಂತ, ವೈ ಸಿಂಗನಹಳ್ಳಿ.
ಯಾವೂರು? ಇನ್ನೂ ಸಿಗ್ತಾವ ನಿಮ್ಮ ಹತ್ರ?
ನಮ್ಮ ಹತ್ರ ಬೇಜಾನ್ ಸಿಗ್ತಾವ.
ಫೋನ್ ನಂಬರ್ ಹೇಳ್ತೀರಾ?
Seven eight double nine four seven eight zero double one.
ಹಾಂ ಹಾಂ, ಇನ್ನೊಂದ್ಸಲ.
Seven eight double nine four seven eight zero double one.
ಹಾಂ, ನೋಡಿ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಲೋಕೇಶ್ ಅಂತ ಅವ್ರ ಹೆಸರು, ಪ್ರದೀಪ್ ಅಂತ.
Pradeep ಅಂತ.
ಮರಿಗಳು ಬೇಕಾದ್ರೆ ಕೊಡ್ತಾರೆ. Channarayapatna ಸಂತೆ.
ನೋಡಿ ಸ್ನೇಹಿತರೆ, ಚನ್ನರಾಯಪಟ್ಟಣ ಸಂತೆ. ಹೇಳಣ್ಣ, ನಿಮ್ಮ ಹೆಸರು ಹೇಳಣ್ಣ.
ನನ್ನ ಹೆಸರು ಸಿದ್ಲಿಂಗಪ್ಪ.
ಹಾ, ಸಿದ್ಲಿಂಗಪ್ಪನ. ವಾರ ವಾರ ಇಡ್ತೀರಾ? ಶನ್ ಶನಿವಾರ ಡೈಲಿ ಇಡ್ತೀರಾ, ಬರೀ ಶನಿವಾರನ?
ಸಣ್ಣ ಸಂತೆಗಳಿಗೆ ಸಂತೆ ನಾಳೆಗೆ ಇದು ಅಕ್ಕಳಿ ಕೊಡು, ಹಿಂಗೆ ಸಣ್ಣ ಸಂತೆಗಳ ಭಾನುವಾರ ಅಕ್ಕಳಿ ಕೊಡು.
ಓ, ಈ ವಾರ ಈ ಸಂತೆ, ನಾಳೆ ಯಾವ ಸಂತೆ? ಭಾನುವಾರ ಯಾವ ಕಡೆ ಅದು?
ಅದು ನುಗ್ಗೇಳಿ.
ನುಗ್ಗೇಹಳ್ಳಿ ಕಡೆ ಸಂತೆ ಭಾನುವಾರ. ಇನ್ನು ಹೇಳಿ ಯಾವ್ದಾದ್ರು ಬೇರೆ ಬೇರೆ ಸಂತೆ ಹೆಸರು ಹೇಳಿ. ಹಾ, ಗಣಸಿ ಸಂತೆಗೆ ಹೋಗ್ತೀರಾ ಗುರುವಾರ?
ಕೊಣಕಟ್ಟೆ.
ನೋಡಿ, ಗುರುವಾರ ಗಣಸಿ ಸಂತೆಯಲ್ಲಿ ನೋಡಿದ್ರೆ ಯಾರಾದ್ರೂ ಕಮೆಂಟ್ ಮಾಡಿ.
ಆಮೇಲೆ ಶುಕ್ರವಾರ ಚಂದ್ರಮಠ ದನಿ ಸಂತೆ.
ಹಾ, ರೈಸ್ ಬಾತು, ಚಿತ್ರಾನ್ನ, ಇಡ್ಲಿ ಚಿತ್ರಾನ್ನ. ಸಂತೆಲಿ ಟಿಫನ್ ಬೆಳಗ್ಗೆ ಬೆಳಗ್ಗೆ. Channarayapatna ಸಂತೆ ಶನಿವಾರ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜು ಅಂತ.
ರಾಜು ಅಂತನಾ? ಎಷ್ಟು ಎಷ್ಟು ಹೇಳ್ತಿದ್ದೀರಾ ಮರಿ ಬೆಲೆ?
ಇವು ಇಪ್ಪತ್ತ್ಮೂರು ಸಾವಿರ ಒಂದೊಂದು.
ಇಪ್ಪತ್ತ್ಮೂರು ಸಾವಿರ.
ಒಂದೊಂದು.
ಇನ್ನೂ ಸಿಗ್ತಾವ ನಿಮ್ಮ ಹತ್ರ?
ಹೌದು, ಸಿಗ್ತವೆ. ಸಣ್ಣವು ದೊಡ್ಡವು ಎಲ್ಲ ಸಿಗ್ತವೆ.
ಹಾಂ,
ಕೆ ಜಿ ಲೆಕ್ಕದಲ್ಲಿ ಕೊಡ್ತೀವಿ.
ಫೋನ್ ನಂಬರ್ ಏನಾರು ಹೇಳ್ತೀರಾ?
ಹಾಂ, nine one zero eight six three zero three eight four.
ಹಾಂ ಹಾಂ ನೋಡಿ, ಚನ್ನರಾಯಪಟ್ಟಣ ಸಿಕ್ಕಿದ್ರು ಅವ್ರು ಕಾಲ್ ಮಾಡಿ ಮರಿಗಳಿನ್ನ ಕೊಡ್ತಾರೆ.
ಯಾವ ಚಾನಲ್ ಇದು?
Raithamadhyama YouTube channel. ತಾತ ತಗೊಂಡಿದ್ದ ನೀವು?
ಹ್ಞೂ, ಹದಿಮೂರು ಸಾವಿರ.
ಎಷ್ಟು ಕೊಟ್ರಿ? ಹಾಂ, ಹದಿಮೂರು ಸಾವಿರ ಕೊಟ್ರಾ?
ಹದಿಮೂರು ಸಾವಿರ.
ನೋಡಿ, ಹದಿಮೂರು ಸಾವಿರ ಕೊಟ್ಟವ್ರೆ. ಟಗ್ರು ಮರಿನಾ? ಟಗ್ರು. ಯಾವ್ದು ನಿಮ್ದು?
ನಮ್ದೊಂಚೂರು ಮಾಡಿ ಸಾ.
ಇಟ್ಕೊಳ್ಳಿ ಇದು.
ಹಾಂ, ಇಟ್ಕೊಳ್ಳಿ. ಹಾಂ.
ಮರಿ ಏನ್ ಹೇಳ್ತಾ ಇದೀರ ಇದು?
ಹದಿಮೂರುವರೆ.
ಯಾವ ಊರು ನಿಮ್ದು?
ಜೆ ಸ್ವಾಮಿನಹಳ್ಳಿ.
ಹಾ, ಇದು ಸಾಕಿರೋ ಮರಿನಾ?
ಜೆ ಸ್ವಾಮಿನಹಳ್ಳಿ. ಹಾಂ, ಸಾಕಿರೋ ಮರಿ.
ಸರ್, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಈಗ ಯುವಕರು ಸುಮ್ಮನೆ ಇರ್ತಾರೆ, ಅದ್ರ ಬದಲು ಏನಾದ್ರೂ ಒಂದು ಮಾಡ್ಬೋದಲ್ವಾ? ಕುರಿ ಸಾಕಾಣಿಕೆ ಮಾಡಿ ಲಾಭ ಪಡಿಬೋದು ರೈತರು. ನಿಮ್ಮ ಅನಿಸಿಕೆ ಪ್ರಕಾರ ಹೇಳಿ ಸರ್, ಯಾವ ತರ ಲಾಭ ಪಡಿಬೋದು?
ಸಾಕಕ್ಕೆ ಅಂತಲೇ ನಾವು ಕೇಳ್ತಾ ಇರೋದು ಸ್ವಾಮಿಯರೇ, ಸಾಕಕ್ಕೆ ಅಂತಲೇ ತಗೋತಾ ಇರೋದು.
ನೀವು ಸಾಕಕ್ಕೆ ತಗೊಂತಿದ್ದೀರಾ?
ಹೌದೌದು, ಸಾಕಕ್ಕೆ ಅಂತಲೇ ಮರಿ ತಾಳಕ್ಕೆ ಅಂತ ಬಂದಿದ್ದೀವಿ. ಒಳ್ಳೆ ಮರಿಗಳು ಸಿಗ್ತಾ ಇಲ್ಲ.
ಚನ್ನರಾಯಪಟ್ಟಣ ಸಂತೆ. ಯಾವ ಊರು ನೀವು?
ನಾವು ಚೋಳೆನಹಳ್ಳಿ, ಬಿ ಚೋಳೆನಹಳ್ಳಿ.
ಬಿ ಚೋಳೆನಹಳ್ಳಿ.
ಚೆನ್ನಾಗ್ ಮಾಡಿ ಅವನ್ನ. ಇಲ್ಲ ಇಲ್ಲ, ಜನ ಚೆನ್ನಾಗ್ ಮಾಡ್ಬೋದು. ಇವನ್ ಚೆನ್ನಾಗ್ ಮಾಡಿ ಹೇಳ್ತೀನಿ.
ಎಲ್ಲ ನಿಮ್ಮವೇನಾ?
ಎಲ್ಲ ಚೆನ್ನಾಗ್ ಮಾಡಿ ಅವ್ನ ಹೇಳ್ತೀನಿ. ಎತ್ತು ಒದ್ರಿಕೊಂಡು ಮಾಡಿದ್ರೆ ಏನಾರು ಒಂದ್ ಮೂರ್ ಕಾಸು ದುಡಿಬೋದು.
ಏನಾದರೂ ಕೆಲಸ ಮಾಡಬೇಕು ಹುಡುಗರು.
ಕೆಲಸ ಮಾಡ್ಬೇಕು.
ಹ್ಞೂ ಇದು ನಿಮ್ದಾ ಇದು? ಎಷ್ಟು ಕೊಟ್ರಿ?
ಇದು ತಂದರು ಅದು ಮನ ಸಾಕಿದ್ದು.
ಓ, ನೀವು ಮಾರಕ್ಕೆ ಬಂದಿರೋದು ಸಂತೆಗೆ. ಎಷ್ಟು ಲೈವ್ ವೇಟ್ ತೂಕ ಎಷ್ಟಿರ್ಬೋದಣ್ಣ?
ಒಂದು ಇಪ್ಪತ್ತು ಕೆ ಜಿ ಐತಿ.
ಇಪ್ಪತ್ತು ಕೆ ಜಿ ಇರ್ತದೆ ತೂಕ. ಏನು ಬೆಲೆ ಏನು ಹೇಳ್ತಿದ್ದೀರಾ?
ಬೆಲೆ ಹದಿನೈದು ಹದಿನೈದು.
ಹಾಂ, ಹದಿನೈದು ಸಾವಿರ ನೋಡಿ, ಹದಿನೈದು ಸಾವಿರ ಹೇಳ್ತಾವ್ರೆ ಮರಿನ. ಅಣ್ಣ ಎರಡು ನಿಮ್ಮವಾ? ಏನು ಬೆಲೆ ಹೇಳ್ತಿದ್ದೀರಣ್ಣ?
ಇವ ಮೂವತ್ತೈದು ಜೋಡಿ.
ಜೋಡಿ ಮೂವತ್ತೈದು. ತೂಕ ಎಷ್ಟು ಬರ್ಬೋದು?
ತೂಕ ಒಂದು ಇಪ್ಪತ್ತೈದು ಇಪ್ಪತ್ತೈದು ಬರ್ತದೆ.
ನೋಡಿ, ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ಬರ್ಬೋದು ಒಂದೊಂದು ಜೋಡಿ ಮೂವತ್ತೈದು ಸಾವಿರ. Channarayapatna ಸಂತೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣಜೇಗೌಡ.
ಯಾವ ಊರು?
ನಮ್ದು ಇಲ್ಲ ಗಂಡಸಿ.
ಗಣಸಿಯಿಂದ ಬಂದಿರಾ? ಅಲ್ಲೂ ಸಂತೆಗೆ ಹೋಗ್ತೀರಾ ಗುರುವಾರ ಗುರುವಾರ?
ಗುರುವಾರ ವಾರ.
ಗಣಸಿ ಸಂತೆ.
ಹಾಂ,
ಈಗ ಏನು ಬೆಲೆ ಹೇಳ್ತಿದ್ದೀರಾ?
ಯಾವ ಒಂದೊಂದು ಜೋಡಿ ನಾವು ಮೂವತ್ತೈದು ಮೂವತ್ತೈದು ಹೇಳ್ತಾ ಇದೀವಿ.
ಹಾಂ, ಜೋಡಿ ಮೂವತ್ತೈದು ಮೂವತ್ತೈದು ಹೇಳ್ತಾ ಇದ್ದಾರೆ ನೋಡಿ. ಎರಡು ಜೋಡಿ ಇದೆ.
ಹಾಂ, ಎರಡು ಜೋಡಿ ಇದೆ.
ಬರಕ್ಕೆ ಹೇಳಿ, ಟೀ ಕುಡಿಯಕ್ಕೆ ಬರ್ರಿ ಎಲ್ಲಾರು ಅಂತ ಕರೀರಿ. ಇಲ್ಲ ಇಲ್ಲ ನಂಗೆ ಬೇಡ, ನೀವು ಕರೀರಿ ಎಲ್ಲರಿಗೂ. ನಿಮ್ಮ ಹೆಸರು? ಇಲ್ಲೇ ಇರ್ತೀರಾ ಅಂಗಡಿ ವಾರ ವಾರ? ಬೇರೆ ಎಲ್ಲಿ ಇಡ್ತೀರಾ? ಚನ್ನರಾಯಪಟ್ಟಣದಲ್ಲೇ ಇಡೋದು. ರಾಜು. ಟೀ ಅಭ್ಯಾಸ ಇಲ್ಲ ಅಣ್ಣ, thanks. ಬೆಂಗಳೂರಿಂದ ಬಂದಿರೋದು ನಾವು. Raithamadhyama YouTube channel, Raithamadhyama ರೈತರ ಪರವಾಗಿ. ಲಾಟ್ ಲಾಟ್ ಮರಿಗಳು ಸ್ನೇಹಿತರೆ Channarayapatna ಸಂತೆಲಿ. ಶನಿವಾರ ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ರೆ. ಹಾ, ಯಾವ ನಿಮ್ಮವ್ವ? ನೋಡ ಅಣ್ಣವ್ರು ಸಿಕ್ಕವ್ರೆ ಇಲ್ಲಿ. ಇದು ನಿಮ್ಮವ್ವ ಅಣ್ಣ?
ಹ್ಞೂ, ಇವು ನಮ್ಮವೇ ಅಣ್ಣ.
ಏನು ಬೆಲೆ ಏನು ಹೇಳ್ತಿದ್ದೀರಾ?
ಆರೂವರೆಯಲ್ಲಿ ಹೇಳ್ತಾ ಅಣ್ಣ, ಆರೂವರೆಯಲ್ಲಿ.
ಹಾ, ಆರೂವರೆ.
ಹಾಂ,
ನೋಡಿ, ಆರೂವರೆ ಹೇಳ್ತಾವ್ರ ಒಂದೊಂದು ಮರಿ. ಎಲ್ಲ ಗಂಡು ಮರಿನಾ?
ಎಲ್ಲ ಗಂಡೆ, ಎಲ್ಲ ಗಂಡೆ ಅಣ್ಣ.
ನಿಮ್ಮ ಹೆಸ್ರು ಹೇಳಿ.
ನವೀನ್ ಕುಮಾರ್ ಅಂತ, ಕಾಂತರಾಜ್ಪುರ.
ಯಾವೂರು? ಕಾಂತರಾಜ್ಪುರ, ಇಲ್ಲ ಚನ್ನರಾಯಪಟ್ಟಣ.
ಹಾಂ ಹಾಂ, ನಾವು ಹೊರಗಡೆ ಎಲ್ಲ ಹೋಗ್ತೀವಣ್ಣ, ಹೊಸಪೇಟೆ, ಚಿತ್ರದುರ್ಗ, ಹಾವೇರಿ, ಅಲ್ಲೆಲ್ಲ ಎಲ್ಲ ಕಡೆ ಹೋಗ್ತೀವಿ.
ಬೇರೆ ಎಲ್ಲೆಲ್ಲಿ ಹೋಗ್ತೀರಾ ಸಂತೆ? ಎಲ್ಲ ಕಡೆ ಮರಿಗಳು ತಗೊಂಡೋಗಿ ಮಾರೋದು.
ಎಲ್ಲ ಮರಿಕಂಡು ತಂದು ಮಾರ್ತೀವಣ್ಣ.
ಯಾರಿಗಾನ ಬೇಕು ಅಂದ್ರೆ ನಂಬರು ಹೇಳಿ
ಬೇಕು ಅಂದರೆ phone number nine five three five three two seven double zero one, nine five three five three two seven double zero one.
ಇನ್ನೊಂದ್ಸಲ. Okay ನೋಡಿ, ಯಾರಿಗಾದ್ರೂ ಮರಿಗಳು ಬೇಕು ಅಂದರೆ ಅಣ್ಣಂಗೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲೊಬ್ರು ಅಣ್ಣವ್ರಿದ್ದಾರೆ.
ಎಂಟೂವರೆ ಸಾವಿರ ರೈಟು.
ಅಣ್ಣ ನಿಮ್ಮ ಹೆಸರು?
ಸಣ್ಣಯ್ಯ ಅಂತ.
ಅಣ್ಣ ಯಾವ್ರು?
ಗಣಸೆ.
ಗಣಸಿ.
ಎಂಟೂವರೆ ಸಾವಿರ ರೈಟು.
ಎಷ್ಟು ಮರಿ ಇದಾವೆ?
ನಾಲ್ಕು ಮರಿ ಇದ್ದಾವೆ.
ತೂಕ ಎಷ್ಟು ಬರ್ಬೋದು ಒಂದೊಂದು?
ತೂಕ ಎಂಟು ಕೆ ಜಿ ಹತ್ತು ಕೆ ಜಿ ಬರ್ತವೆ.
ಎಂಟು ಕೆ ಜಿ ಹತ್ತು ಕೆ ಜಿ ಸಾಕಾಣಿಕೆ ಮರಿಗಳೆಲ್ಲ ಇವು. ನಾಟಿ ಮರಿಗಳಾ?
ನಾಟಿ ಮರಿ ಎಲ್ಲ, ನಾಟಿ ಮರಿ. ರೈಟ್ ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ಒಂದೊಂದು ಮರಿ ಹೇಳ್ತಾವ್ರೆ. ವ್ಯಾಪಾರ ನಡೀತಿದೆ ಅನ್ಸುತ್ತೆ ನೋಡಿ. ಆಲ್ಮೋಸ್ಟ್ ಈ ಸಂತೆಗೆ ಹಾಸನ ಕಡೆಯಿಂದ, ಗಣಸಿ ಕಡೆಯಿಂದ, ಮತ್ತು ಶ್ರವಣಬೆಳಗೊಳ, ನಾಗಮಂಗಲ ಈ ಭಾಗದಿಂದ ರೈತರು ಮರಿಗಳನ್ನ ಸಾಕಾಣಿಕೆ ಮಾಡಿ ಮಾರೋದಕ್ಕೆ ಬರ್ತಾರೆ.
ಮಾಡ್ಕೊಳ್ರಿ ಯಾವ ಸಂಜೆ ಯಾರು.
ಅಣ್ಣ ನಿಮ್ಮ ಹೆಸರು?
ಹೆಸರು ಪುಟ್ಟೇಗೌಡ.
ಯಾವ ಊರಣ್ಣ?
ನಮ್ದು ಚಂದ್ರಪಟ್ಟಣ ಕಣ್ರಿ,
ನಮ್ದು ಮಡ್ಬುದ್ ಕೊಪ್ಲು.
ಯಾವ ಚನ್ನರಾಯಪಟ್ಟಣ ಹತ್ರ ಯಾವ ಊರು?
ಹೊಡ್ಬಾ ಕಣ್ರಿ.
ನೀವು ಸಾಕಾಣಿಕೆ ಮಾಡಿರೋದಾ?
ಅಲ್ಲ ಕಣ್ರಿ, ಹೊರಗಡೆ ತಂದಿರೋದು.
ತಂದಿರೋದು ನೀವು?
ನಾವೆಲ್ಲಿ ಸಾಕಿ ದಪ್ಪ ಮಾಡನ್ರಿ ಇವ.
ಏನ್ ರೇಟ್ ಹೇಳ್ತೀರಾ?
ನಾವ ಹದಿನೈದು ವರೆಲ್ಲಿ ಹೇಳ್ತೀವಿ ಕಣ್ರಿ.
ಹಾಂ, ಒಂದೊಂದು ಹದಿನೈದುವರೆ,
ಕೊಡೋದ್ ಫೈನಲ್ಲು ಹನ್ನೆರಡು ವರ್ಷ ಸಾವಿರದಲ್ಲಿ ಕೊಡ್ತೀನಪ್ಪ.
ಫೈನಲ್ ರೇಟು
ಹನ್ನೆರಡು ಸಾವಿರ,
ಹಾ, ಹನ್ನೆರಡುವರೆ.
ಎಷ್ಟು ಕೆ ಜಿ ಬರ್ತಾವಣ್ಣ?
ಹನ್ನೆರಡುವರೆ. ತೂಕ ಎಷ್ಟು ಬರ್ಬೋದು?
ತೂಕ ಇಪ್ಪತ್ತೆಂಟು ಮೂವತ್ತು ಕೆ ಜಿಲಿ ಬರ್ತವೆ.
ಮೂವತ್ತು ಕೆ ಜಿ ಬರುತ್ತೆ.
ಹೌದು.
ಲೈವ್ ವೇಟು ಲೈವ್ ವೇಟ್ ಎಷ್ಟು ಬರುತ್ತಣ್ಣ?
ಹಾ.
ಹನ್ನೆರಡುವರೆ,
ಲೈವ್ ವೇಟ್ ಎಷ್ಟು ಬರುತ್ತೆ?
ಏಯ್, ಹಾ, ಲೈವ್ ವೇಟು ಅಂದ್ರೆ ನಮಗೆ ಗೊತ್ತಿಲ್ಲ ಕಣ್ರಿ.
ಓಯ್, ಲೈವ್ ವೇಟ್ ಎಷ್ಟು ಬರುತ್ತಣ್ಣ?
ಮೂವತ್ತು ಕೆ ಜಿ ಮೇಲೆ ಬರುತ್ತೆ.
ಮೂವತ್ತು ಕೆಜಿ
Raithamadhyama YouTube channel
mutton ನಾನೂರ ಎಂಬತ್ತರ ಕೊಡ್ತೀವಿ.
ನೋಡಿ. ಬೆಂಗಳೂರಲ್ಲಿ ಮಟನ್ ಎಂಟುನೂರು, ಇದು ನಾನ್ನೂರ ಎಂಬತ್ತು ಚನ್ನರಾಯಪಟ್ಟಣ ಸಂತೆಯಲ್ಲಿ.
ಇಲ್ಲಿ ನಾನೂರ ಎಂಬತ್ತರಲ್ಲಿ ಹೆಂಗ್ ಕೊಡ್ತೀರಾ?
ಅಲ್ಲಿ ಬರೀ ಮಟನ್ನು, ಇಲ್ಲಿ ತಳಕಲ ಪೋಟಿ ಸೇರಿಸಿ
ಎಲ್ಲ ಸೇರಿಸಿ ತೂಕ ಲೈವ್ ವೇಟು.
ಕಟ್ ಮಾಡಿ ಬರೀ
ಲೈವ್ ವೇಟ್ ಆದ್ರೆ ಮುನ್ನೂರ ಐವತ್ತು ರೂಪಾಯಿ ಕೆಜಿ.
ಹಾಂ,
ಆಮೇಲೆ ಹಂಗೆ ಅಂದ್ರೆ ಬಗೆಹರಿಸಿಲ್ಲ ಅಂದ್ರೆ ಒಂದ್ ಎರಡ್ ಮೂರ್ ಸಲ ದುಡ್ಡು ಬಿಟ್ಟು ಹೋಗಿ ನಾವು ಬೋಣಿಗೆ ಆಗಿಲ್ಲ, ಇನ್ನೇ ಮಾಡಕ್ಕಾಗಲ್ಲ.
ಲೈವ್ ವೇಟ್ ಆದ್ರೆ ಮುನ್ನೂರ ಐವತ್ತು ರೂಪಾಯಿ ಕೆಜಿ.
ಬೆಂಗಳೂರು ಎಂಟುನೂರ ಐವತ್ತು ಕೆ ಜಿ. ಎಲ್ರಿಗೂ ನಮಸ್ಕಾರ, ರೈತ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಚನ್ನರಾಯಪಟ್ಟಣ ಸಂತೆಗೆ ಬಂದಿದ್ದೀನಿ. ಚನ್ನರಾಯಪಟ್ಟಣ ಸಂತೆಯಲ್ಲಿ ಒಬ್ರು ಅಣ್ಣವ್ರು ಸಿಕ್ಕವ್ರೆ, ಅವ್ರ ಹತ್ರ ಮಾತಾಡೋಣ ಬನ್ನಿ. ಕುರಿ ಮೇಕೆ ಸಾಕಾಣಿಕೆ ಬಗ್ಗೆ ಹೇಳ್ತಾರೆ ಅಣ್ಣವರು. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ನವೀನ್ ಕುಮಾರ್ ಅಂತ, ಕಾಂತರಾಜ್ಪುರ.
ಯಾವ ಊರು ಅಣ್ಣ? ವಾರ ವಾರ ಬರ್ತಿರ್ತಾರ ನೋಡಿ, ಶನಿವಾರ ಶನಿವಾರ ಬರ್ತಿರ್ತಾರೆ.
ಪ್ರತಿ ವಾರ ಬರ್ತೀವಿ.
ಬೇರೆ ಎಲ್ಲೆಲ್ಲ ಅಣ್ಣ?
ಶ್ರವಣಬೆಳಗೊಳ ಬರ್ತೀವಿ, ಚಿಂಚುಕಟ್ಟೆ ಬರ್ತೀವಿ, ಮಸಳೆ ಹೊಸಳ್ಳಿ ಬರ್ತೀವಿ, ಕೆ ಆರ್ ಎಸ್ ಬರ್ತೀವಿ, ಎಲ್ಲಿ ಬೇಕಾದ್ರೂ ಬರ್ತೀವಿ.
ಹ್ಞೂ ಹ್ಞೂ ಈಗ ನಮ್ಮ ಯುವ ರೈತರು ವ್ಯವಸಾಯ ನಂಬ್ಕೊಂಡು ಒಂದು ಚಿಕ್ಕದಾಗ ಒಂದು ಜಾಗದಲ್ಲಿ ಮಾಡ್ತಾ ಇರ್ತಾರೆ, ಬೇರೆ ಏನು ಮಾಡಲ್ಲ, ಖಾಲಿ ಕುತ್ಕೊಂಡಿರ್ತಾರೆ.
ಹಾಂ
ಅವ್ರಿಗೆ ಏನು ಹೇಳ್ತೀರಣ್ಣ ನಿಮ್ಮ ಕಡೆಯಿಂದ?
ಸರ್, ಇದು ಆಡು ಕುರಿ ಸಾಕಾಣಿಕೆಯಲ್ಲಿ ಮೂರು ತಿಂಗ್ಳಿಗೆ ಡಬಲ್ ಆಗುತ್ತೆ. ಬೇರೆ ಯುವಕರು ಖಾಲಿ ಕೂತ್ಕೋಬಾರ್ದು ಯಾವುದೇ ಕಾರಣಕ್ಕೂ.
ಹ್ಞೂ
ಇದನ್ನ ಮಾಡಿದ್ರೆ ಎನಿ ಟೈಮ್ ಎ ಟಿ ಎಮ್ ಅಲ್ಲಿ ಮನಿ ಇದ್ದಂಗೆ ಇದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಮೂರು ತಿಂಗ್ಳಿಗೆ ದುಡ್ಡಾಗುತ್ತೆ.
ಹ್ಞೂ
ಮೂರು ತಿಂಗ್ಳಿಗೆ ಆರು ಸಾವಿರ ತೊಗೊಂಡ್ರೆ ಮೂರು ತಿಂಗ್ಳಿಗೆ ನಿಮ್ಗೆ ಎಮರ್ಜೆನ್ಸಿ ಬೇಕು ಅಂದರೆ ಏಳುವರೆ ಎಂಟು ಸಾವಿರಕ್ಕೆ ಹೋಯ್ತದೆ, ಡಬಲ್ ಆಗುತ್ತೆ ದುಡ್ಡಿದು.
ಹ್ಞೂ
ಯಾವಾಗ ಬೇಕಾಗ ಮಾಡ್ಕೋಬೋದು.
ರೈತರು ಯಾವತ್ತೂ ಖಾಲಿ ಕುತ್ಕೋಬಾರ್ದು, ವ್ಯವಸಾಯ ಮಾಡಬೇಕು, ವ್ಯವಸಾಯ ಜೊತೆ ಮೇಕೆ ಕುರಿ ಸಾಕಾಣಿಕೆ ಮಾಡಬೇಕು.
ನೋಡಿ, ಎಲ್ಲ ಥರ ಸಾಕಾಣಿಕೆನೂ ಮಾಡಬೇಕು. ಅದರಲ್ಲಿ ಒಂದು ಮೇಕೆ ಕುರಿ ಸಾಕಾಣಿಕೆ ತುಂಬ ಆದಾಯ ಇದೆ ಅದರಲ್ಲಿ.
ಒಂದ್ ಸಾಕಿದ್ದ ಐದ್ ಬರಿ ಹಾಕಿ
ಒಂದು ಹತ್ತು ಸಾವಿರ ಕೊಟ್ಟು ಒಂದು ಆಡು ತೊಗೊಂಡೋದ್ರೆ ಸರ್ ಮೂರು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಆಯ್ತದೆ.
ಹ್ಞೂ
ಅದಕ್ಕಿಂತ ಇನ್ನೇನು ಬೇಕು ಸರ್ ಆದಾಯ? ಯುವಕರು ಯಾಕೆ ಖಾಲಿ ಕುತ್ಕೋಬೇಕು? ಮಾಡಿ ಇದನ್ನು ಬಂದು ಪ್ರೋತ್ಸಾಹ ನಾವು ಕೊಡ್ತೀವಲ್ಲ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬನ್ನಿ ನಮ್ಮ ಹತ್ರ, ಫೋನ್ ನಂಬರ್ ತೊಗೊಳ್ಳಿ, ನಮ್ದು
ನೋಡಿ, ಹಾಂ
ಅನುಕೂಲ ಎಲ್ಲಾದ್ರಲ್ಲೂ ಇದೆ.
ನಂಬರ್ ಹೇಳ್ತೀನಿ ಬೇಕಾದರೆ. ನಂಬರ್ ಹೇಳ, nine five three five three two seven double zero one.
ಹೇಳಿ ಬಿಡಿ, ನಂಬರ್ ನಂಬರ್ ಅಣ್ಣವ್ರ ನಂಬರ್ ಹಾಕಿರ್ತೀನಣ್ಣ. ಹಾಂ ಹಾಂ ನೋಡಿ ಸ್ನೇಹಿತರೆ, ಕಲೀರಿ ಈ ಥರ, ಯಾರು ಖಾಲಿ ಕುತ್ಕೋಬೇಡಿ, ಏನಾದರೂ ಒಂದು ಮಾಡಿ ಸಾಕಾಣಿಕೆ ಮಾಡಿ ಬೆಳೆಸಿ.
ಇನ್ನೇನು ಸರ್?
Thank you.
ಬನ್ನಿ ಎಲ್ಲರೂ welcome, ಬಾಯ್.
ನೋಡಿ, ಬೆಂಗಳೂರು ಸಂತೆಗಿಂತ ಇಲ್ಲಿ ಪರವಾಗಿಲ್ಲ ಬೆಲೆ, ಮರಿಗಳ ಬೆಲೆ. ಬೆಂಗಳೂರು ಸುತ್ತಮುತ್ತ ಸಂತೆ ನಡೆಯುತ್ತೆ ನೋಡಿ, ನೆಲಮಂಗ್ಲ, ಹಿಂಡಿಗ್ನಾಳ ಸಂತೆ, ಅಲ್ಲಿಗಿಂತ ಪರವಾಗಿಲ್ಲ ಬೆಲೆಗಳು. ಮಾತಾಡ್ತೀರಾ?
ಹ್ಞೂ ಮೋಹನ್ ಕುಮಾರ್.
ನಿಮ್ಮ ಹೆಸರಣ್ಣ? ಮೋಹನ್ ಕುಮಾರ್. ಯಾವೂರು?
ಗಣಸಿ.
ಗಣಸಿಂದ ಬಂದಿರಾ?
ಹ್ಞೂ
ಎಷ್ಟು ಮರಿಗಳ ಬೆಲೆ?
ಇವು ವ್ಯಾಪಾರ ಆರೂವರೆ ಸಾವಿರ ಹೇಳ್ತೀವಿ, ಕೊಡೋದು ಐದುವರೆ ಕೊಡ್ತೀವಿ.
ಐದೂವರೆಗೆ ಬಿಡ್ತೀರಾ ಒಂದೊಂದು?
ಹಾಂ
ಐದೂವರೆ ಸಾವಿರ ಎಲ್ಲ ಗಂಡ?
ಹ್ಞೂ ಎರಡು ಹೆಣ್ಣು ಮರಿ.
ಹ್ಞೂ. ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
Eight zero nine five three six four double five nine.
ಹಾಂ ಹ್ಞೂ ನೋಡಿ, ಫೋನ್ ಮಾಡಿ ಅವ್ರಿಗೆ, ಅಣ್ಣವ್ರಿಗೆ, ಗಣಸಿಯಿಂದ ಬಂದಿರೋದಂತೆ, ಬೇಕಾದರೆ ಕೊಡ್ತಾರೆ ಮರಿಗಳು. ಯಾವ ಊರಣ್ಣ ನಿಮ್ಮ? ಗಣಸಿ. ಶನಿವಾರ ಶನಿವಾರ ಇರ್ತೀರಾ ಇಲ್ಲಿ? ಏನು ಹೇಳ್ತಿದ್ದೀರಾ ಬೆಲೆ? ಬೆಲೆ ಐದೂವರೆ ಒಂದೊಂದು ಮರಿ.
ಐದೂವರೆ ಐದೂವರೆ ಹೇಳ್ತಾ ಇದೀವಿ.
ಎಲ್ಲ ಗಂಡು ಮರಿಗಳು.
ಹಾಂ, ಎಲ್ಲ ಗಂಡು ಹೆಣ್ಣು ಗಂಡು ಎಲ್ಲ ಸಿಗ್ತವೆ ನೋಡಿ. ಇವ್ರದ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿ.
ಈ ಸುತ್ತಮುತ್ತ ಯಾವ್ಯಾವ ಸಂತೆ ನಡೆಯುತ್ತಣ್ಣ?
ಅದಕ್ಕೆ
ಹಾಸನ, ಗಣಸಿ,
ಹ್ಞೂ
ಬೆಳಗುಳ,
Channarayapatna,
ಬೆಳಗುಳ ಸಂತೆ.
ಚಂದ್ರಪಟ್ಟಣ, ಅರಸೀಕೆರೆ,
ಹ್ಞೂ
ಗಣೇಶಪುರ.
ಹೊಳೆನರಸೀಪುರ, ಬೆಟ್ಟದಪುರ, ರಾಮನಾಥಪುರ, ಚುಂಚನಕಟ್ಟೆ
ಹ್ಞೂ ಎಲ್ಲ ಸಂತೆಗೆ ಹೋಗ್ತೀರಿ ನೀವು?
ಹ್ಞೂ, ಹೋಯ್ತೇವೆ ಎಲ್ಲ ಸಂತೆ.
ಸಂತೆಗೂ ಡೈಲಿ ಸಂತೆ ಇದೆ, ಡೈಲಿ ಸಂತೆಗೂ.
ಡೈಲಿ ಸಂತಿದಾವೆ,
ಬೇರೆ ಇನ್ನೂ ಇದಾವೆ ಮರಿಗಳು ನಿಮ್ಮ ಹತ್ರ?
ಡೈಲಿ ಇರ್ತವೆ.
ಡೈಲಿ ಇರ್ತವೆ, ಬೇಜಾನಾಗಿರ್ತವೆ.
ಹ್ಞೂ
ಎಷ್ಟು ಬೇಕಾದ್ರೆ ಹೇಳಿ, ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ
ಎಲ್ಲ ಎಲ್ಲ ಸಿಗ್ತವೆ. ಅವರು ಬಂಡವಾಳ ಹಾಕಿರ್ತಾರೆ ಸಹ.
ಹೇಳಿ ಹೇಳಿ contact number.
ಎಲ್ಲ ಹಾಕಿ. Nine one four one four zero two four zero seven.
ಹಾಂ ಹಾಂ ನೋಡಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ ಮರಿಗಳು ಎಷ್ಟು ಬೇಕಿದ್ರು.
ಹಾಂ,
ಎಲ್ಲ ನಾಟಿ ಮರಿಗಳು.
ಎಲ್ಲ ಬಾಗೇವಾಡಿ, ನಾಟಿ, ಹಳದಿ ಎಲ್ಲ ಸಿಗುತ್ತೆ,
ಬಾಗೇವಾಡಿ, ನಾಟಿ ಎಲ್ಲ ಎಲ್ಲ ಥರದ ಸಿರೋಹಿ, ಬೀಟಲ್ಲು, ಸೋಜಾತು ಎಲ್ಲ
ಹ್ಞೂ
ಎಲ್ಲ ಸಿಗುತ್ತೆ.
ಜಾತಿನೂ ಸಿಗುತ್ತೆ.
ಇವ್ರ ಮಕ್ಕ ಇವ್ ಚೆನ್ನಾಗಿ ತಗೊಳ್ಳಿ ಇವ್ರದ. ಡೀಟೇಲ್ ಡೀಟೇಲ್ ಆಗಿ ಬಂದ್ಬಿಡ್ಬೇಕು.
ಕಿವಿನ ಹೊರ್ಕೊಳ್ಳಿ ಹೇಳ್ತೀನಿ ಫಸ್ಟ್ ಕಿವಿಯ.
ಎಲ್.
ಅಣ್ಣ ಯಾವ ಊರು? ಗಣಸಿಂದ ಬಂದಿದ್ರಣ್ಣ. ವಾರ ವಾರ ಶನಿವಾರ ಇಲ್ಲಿ ಇರ್ತೀರಾ? ಎಷ್ಟು ಹೇಳ್ತಿದ್ದೀರಣ್ಣ ಮರಿ ಬೆಲೆ? ಒಂದೊಂದು ಹನ್ನೆರಡು ಸಾವಿರ. ಇಲ್ಲ ವೆಯ್ಟ್ ಎಷ್ಟು ಬರ್ಬೋದು ತೂಕ? ಮೂವತ್ತು ಕೆ ಜಿ ಬರ್ತವೆ. ಹನ್ನೆರಡು ಸಾವಿರ ಒಂದೊಂದು ಮರಿ, ಒಂದೊಂದು ಮೂವತ್ತು ಕೆ ಜಿ ಬರ್ತಾವೆ ನೋಡಿ. ಗಂಡು ಹೆಣ್ಣು ಮಿಕ್ಸ್ ಅಣ್ಣ?
ಇಲ್ಲ, ಬರೀ ಹೆಣ್ಣು.
ಎಲ್ಲ ಹೆಣ್ಣು, ಎಲ್ಲ ಹೆಣ್ಣು ಮರಿಗಳು ಹನ್ನೆರಡು ಸಾವಿರ ಒಂದೊಂದು ಅಂತೆ ನೋಡಿ.
ಒಂದ ಕಡಸೆ ಹೇಳಿ ಕೂಡ
ಗಂಡಸಿಂದ ಬಂದಿದ್ದಾರೆ ಇವರು, ರೈತರು. ಸಾಕಾಣಿಕೆ ಮಾಡಿ ಮಾರಾಟ ಮಾಡೋಕೆ ಬಂದಿದ್ದಾರೆ ರೈತರು.
ಬಂದಾರ ಅವರು. ಏನು ಓದ್ತೀನಿ ಅವನ್ನ?
ಎಷ್ಟು ರೇಟ್ ಎಷ್ಟು ಹೇಳ್ತೀರಾ? ಒಂದೊಂದು ರೇಟ್ ಎಷ್ಟು ನಿಮ್ಮದೇ ಎಲ್ಲ?
ಹನ್ನೆರಡು ಸಾವಿರ.
ಎಷ್ಟು ನಿಮ್ಮದೇ?
ಏಯ್, ಒಂದೊಂದು ಕಣ ಅವ್ರು ಕೇಳ್ತಾರೆ, ನಿಂತ್ಕೊಳ್ಳ.
ಒಂದೊಂದು ಹನ್ನೆರಡು ಹನ್ನೆರಡು ಸಾವಿರ.
ಅವ್ರು ತಗೊಂಡೋದ್ರಿ ಈಗ. ಅವ್ರು ವಿಡಿಯೋನು ಕೊಟ್ಟು ಹೋಗ್ತಾರೆ ಇಲ್ಲಿ.